ಇಂದಿನಿಂದ ದುನಿಯಾ ದುಬಾರಿಯಾಗಿದೆ. ವಾಹನ ಸವಾರರ ಜೇಬಿಗೂ ಕೂಡ ಕತ್ತರಿ ಬಿದ್ದಿದೆ. ಟೋಲ್ ದರ ಇವತ್ತಿನಿಂದ 5% ಏರಿಕೆ ಮಾಡಲಾಗಿದೆ. ಮೈಸೂರು ಬೆಂಗಳೂರು ಹೆದ್ದಾರಿ ಟೋಲ್ ರೇಟ್ ಹೆಚ್ಚಳವಾಗಿದೆ. ರಾಜ್ಯದ 66 ಟೋಲ್ ಪ್ಲಾಜಾಗಳಲ್ಲೂ ಕೂಡ ದರ ಹೆಚ್ಚಳವಾಗಿದೆ. ಇವತ್ತಿನಿಂದ ವಾಹನ ಸವಾರರಿಗೆ ಟೋಲ್ನ ಬಿಸಿ ತಟ್ಟಿದೆ. ಬೆಲೆ ಏರಿಕೆಯಿಂದಾಗಿ ಮೊದಲೇ ಹೈರಾಣಾಗಿದ್ದಾರೆ ಜನ. ಈಗ ಟೋಲ್ ದರದಲ್ಲೂ ಕೂಡ 5% ಹೆಚ್ಚಳ ಮಾಡಿರೋದು ಮತ್ತಷ್ಟು ಬರೆ ಎಳೆದಂತಾಗಿದೆ.
ಯುಗಾದಿ ಸಂಭ್ರಮದಲ್ಲಿದ್ದ ಜನರಿಗೆ ಸರ್ಕಾರ ಬೆಲೆ ಏರಿಕೆ ಶಾಕ್ ನೀಡಿದೆ. ಇವತ್ತಿನಿಂದ ಹಾಲು, ಮೊಸರು, ವಿದ್ಯುತ್ ದರ ಏರಿಕೆ ಆಗ್ತಾ ಇದೆ. ಅದರ ಜೊತೆಗೆ ಆ ಟೋಲ್ ಶುಲ್ಕವೂ ಕೂಡ ಹೆಚ್ಚಳ ಆಗ್ತಾ ಇರ್ತಕ್ಕಂಥದ್ದು ಸಹಜವಾಗಿ ವಾಹನ ಸವಾರರ ಅಸಮಾಧಾನಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಸದ್ಯ ನಾನೀಗ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಗಣಂಗೂರು ಟೋಲ್ ಪ್ಲಾಜಾದ ಬಳಿ ಇದ್ದೀನಿ. ಇಲ್ಲಿ ದಿನನಿತ್ಯವೂ ಕೂಡ ಬೆಂಗಳೂರಿನಿಂದ ಮೈಸೂರಿಗೆ ಸಾವಿರಾರು ವಾಹನಗಳು ಕೂಡ ಓಡಾಡ್ತವೆ. ಅಂದ್ರೆ ಈ ಗಣಂಗೂರು ಟೋಲ್ ಪ್ಲಾಜಾದ ವ್ಯಾಪ್ತಿ 61 ಕಿಲೋಮೀಟರ್ನಷ್ಟು ಬರುವಂಥದ್ದು. ಸಹಜವಾಗಿ ಏನ್ ದರ ಪರಿಷ್ಕರಣೆ ಆಗಿದೆ. ಇವತ್ತಿನಿಂದ ಆ ಬೆಲೆ ಏರಿಕೆಯ ಬಿಸಿಯನ್ನ ವಾಹನ ಸವಾರರು ಎದುರಿಸ್ತಾ ಇರ್ತಕ್ಕಂಥದ್ದು ನೀವು ದೃಶ್ಯಗಳಲ್ಲೂ ಕೂಡ ಗಮನಿಸ್ಬೋದು. ಸಾಕಷ್ಟು ಕಾರು ಮತ್ತೆ ಟ್ರಕ್ಗಳೆಲ್ಲವೂ ಕೂಡ ಬರ್ತಾ ಇದೆ. ಅಂದ್ರೆ ಹಳೆಯ ರೇಟನ್ನು ನಾವು ಗಮನಿಸೋದಾದ್ರೆ ನಿನ್ನೆ ಆ ಕಾರಿನ ಟೋಲ್ ದರ 160 ರೂಪಾಯಿ ಇತ್ತು. ಆದರೆ ಇವತ್ತು 175 ರೂಪಾಯಿಗೆ ಏರಿಕೆ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಮಿನಿ ಬಸ್ನ ಹಳೆಯ ರೇಟ್ 260 ರೂಪಾಯಿ ಇತ್ತು, 280 ರೂಪಾಯಿಗೆ ಅದನ್ನ ಏರಿಸಲಾಗಿದೆ. ಆ ಟ್ರಕ್ಗಳ ಸುಂಕವೂ ಕೂಡ 540 ಇದ್ದಿದ್ದು ಇವತ್ತು 590 ರೂಪಾಯಿಗೆ ಏರಿಕೆ ಆಗಿರ್ತಕ್ಕಂಥದ್ದು. 3XL ವಾಹನಗಳು ಮತ್ತೆ 4ರಿಂದ 6 XL ವಾಹನಗಳೆಲ್ಲವೂ ಕೂಡ ರೇಟ್ ಜಾಸ್ತಿಯಾಗಿ 845 ರೂಪಾಯಿ ಇದ್ದ ಆ ಸುಂಕ ಇವತ್ತಿನಿಂದ 925 ರೂಪಾಯಿಗೆ ಏರಿಕೆಯಾಗಿರೋದನ್ನು ನಾವಿಲ್ಲಿ ನೋಡಬಹುದಾಗಿದೆ. ಅದೇ ರೀತಿಯಾಗಿ ಫಾಸ್ಟ್ಯಾಗ್ ಇದ್ರೆ, ಅಂದ್ರೆ ಆ ಫಾಸ್ಟ್ಯಾಗ್ ಇದ್ದಂಥ ವಾಹನಗಳಿಗೆ ಈ ಪರಿಷ್ಕೃತ ದರ ಅಪ್ಲೈ ಆಗುತ್ತೆ. ಒಂದು ವೇಳೆ ಫಾಸ್ಟ್ಯಾಗ್ ಇಲ್ಲ ಅಂತ ಹೇಳಿದ್ರೆ ಅದನ್ನು ಕೂಡ ಗಮನಿಸ್ಬೋದು. 1 to double ಅನ್ನ ನಾವಿಲ್ಲಿ ಕಟ್ಟಬೇಕಾಗತ್ತೆ. ಇದು ಸಹಜವಾಗಿ ವಾಹನ ಸವಾರರ ಆಕ್ರೋಶಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಅಂದ್ರೆ ಇತ್ತೀಚೆಗೆ ಕೇವಲ 3 ತಿಂಗಳ ಹಿಂದಷ್ಟೇ ಈ ಟೋಲ್ನಲ್ಲಿ ದರವನ್ನು ಪರಿಷ್ಕರಣೆ ಮಾಡಲಾಗಿತ್ತು. ಆಗಲೂ ಕೂಡ ಆ ಬೆಲೆ ಏರಿಕೆಯನ್ನ ಮಾಡಲಾಗಿತ್ತು. ಆದರೆ ಇನ್ನೂ 3 ತಿಂಗಳು ಕೂಡ ಕಳೆದಿಲ್ಲ, ಈಗಾಗಲೇ ಮತ್ತೆ 5% ಏರಿಕೆಯನ್ನ ಮಾಡಲಾಗಿರ್ತಕ್ಕಂಥದ್ದು. ರಾಜ್ಯದ 60ಕ್ಕೂ ಹೆಚ್ಚು ಟೋಲ್ಗಳಲ್ಲೂ ಕೂಡ ಈ ಬೆಲೆ ಏರಿಕೆ ಆಗಿದೆ. ಇದರಿಂದಾಗಿ ವಾಹನ ಸವಾರರ ಮೇಲೆ, ಅಂದ್ರೆ ದಿನನಿತ್ಯ ಏನು ಈ ರಸ್ತೆಯಲ್ಲಿ ಈ ದಶಪಥ ಹೆದ್ದಾರಿಯಲ್ಲಿ ಸಂಚಾರವನ್ನು ಮಾಡ್ತಾರೆ, ಆ ಸಂಚಾರ ಮಾಡುವಂಥ ವಾಹನ ಸವಾರರ ಮೇಲೆ ಒಂದು ರೀತಿ ಹೊರೆಯನ್ನ ಹಾಕ್ದಾಗ ಆಗಿದೆ ಎನ್ನುವಂಥದ್ದು ಇಲ್ಲಿ ಓಡಾಡ್ತಾ ಇರ್ತಕ್ಕಂಥ ಪ್ರಯಾಣಿಕರ ಮಾತು ಕೂಡ ಆಗಿರ್ತಕ್ಕಂಥದ್ದು. ಅಂದ್ರೆ ಒಂದು ಕಡೆ ಗ್ಯಾರಂಟಿಗಳನ್ನ ಕೊಡ್ತಾ ಬರ್ತಾ ಇರ್ತಕ್ಕಂತಹ ಸರ್ಕಾರ ಮತ್ತದೇ ಜನಸಾಮಾನ್ಯರ ಮೇಲೆ, ಮಧ್ಯಮ ವರ್ಗದ ಜನರ ಮೇಲೆ ಈ ಬೆಲೆ ಏರಿಕೆಯ ಹೊರೆಯನ್ನ ಆಗ್ತಾ ಇದೆ ಅನ್ನುವಂಥ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಅಂದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ ಇವತ್ತಿನಿಂದ ಅಂದ್ರೆ ಯುಗಾದಿಯ ಮಾರನೇ ದಿನ ಇವತ್ತಿನಿಂದ ಎಲ್ಲವೂ ಕೂಡ ರೇಟ್ಗಳು ಏರಿಕೆ ಆಗ್ತಾ ಇದೆ. ಗಣಂಗೂರು ಟೋಲ್ ಪ್ಲಾಜಾದಲ್ಲೂ ಕೂಡ ಬೆಲೆ ಏರಿಕೆಯ ಬಿಸಿಯನ್ನ ವಾಹನ ಸವಾರರು ಎದುರಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ನಂದನ್ ರಾಮಕೃಷ್ಣ, Asianet Suvarna News, Mandya.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.